ಸೋಮವಾರಪೇಟೆ ತಾಲೂಕಿನ ಸೂರ್ಲಬ್ಬಿಯ ಕುಂಬಾರಗಡಿಗೆಯಲ್ಲಿ ಇತ್ತೀಚೆಗೆ ನಡೆದ ವಿದ್ಯಾರ್ಥಿನಿ ಮೀನಾ ಹತ್ಯೆ ಪ್ರಕರಣವನ್ನು ಸಿಐಡಿ ತನಿಖೆಗೆ ಒಪ್ಪಿಸಬೇಕೆಂದು ಗರ್ವಾಲೆ ಕೊಡವ ಸಮಾಜ ಮತ್ತು ಬೆಂಗಳೂರಿನ ಏಳುನಾಡು ಕೊಡವ ಸಂಘಗಳು ಒತ್ತಾಯಿಸಿವೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಏಳುನಾಡು ಕೊಡವರ ಸಂಘದ ಅಧ್ಯಕ್ಷ ಮಂಡೀರ ಬೋಪಯ್ಯ, ವಿದ್ಯಾರ್ಥಿನಿ ಮೀನಾಳ ಹತ್ಯೆಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪೊಲೀಸರಿಂದ ಸೂಕ್ತ ರೀತಿಯಲ್ಲಿ ತನಿಖೆ ನಡೀತಾ ಇಲ್ಲವೆಂದು ಆರೋಪಿಸಿದರು.
ಒಂದು ಹದಿನೈದು ಇಪ್ಪತ್ತು ದಿವಸ ಹಿಂದೆ, ಅಂದರೆ ಒಂಬತ್ತನೇ ತಾರೀಕು ಮೇ, ಕುಂಬಾರಗಡಿಗೆ ಗ್ರಾಮದಲ್ಲಿ ಒಂದು ಅತಿ ಘನಘೋರವಾದ ಒಂದು ಇನ್ಸಿಡೆಂಟ್ ನಡೆಯಿತು. ಅದು ಎಲ್ಲ ಜನರಿಗೂ, ನಾಗರಿಕ ಸಮಾಜದಲ್ಲಿರುವ ಪ್ರತಿಯೊಬ್ಬರಿಗೂ ಒಂದು ಕೆಟ್ಟ ಹೆಸರು ತರುವ ಮಾದರಿಯಲ್ಲಿ ಒಂದು ಮೀನಾ ಅಂತ ಹೇಳುವ ಒಬ್ಬ ಹುಡುಗಿನ ಕೊಲೆ ಮಾಡಿದರು, ಬರ್ಬರವಾಗಿ ಹತ್ಯೆ ಮಾಡಿದ್ದು ಎಲ್ರಿಗೂ ತಿಳಿದಿದೆ. ನಾವು ಈ ವಿಷಯಗಳನ್ನು ಪೇಪರ್ನಲ್ಲಿ ಅಥವಾ ಬೇರೆ ಸೋಷಿಯಲ್ ಮೀಡಿಯಾ ಬೇರೆ ಬೇರೆ ಊರಲ್ಲಿ ನಡೆಯೋದನ್ನ ನಾವು ನೋಡಿದ್ದು. ಬಟ್ ನಮ್ಮ ಊರಲ್ಲೇ ನಡೆಯುವಾಗ ನಮಗೆ ತುಂಬ ಬೇಜಾರಾಯಿತು. ಮತ್ತು ಇದರ ಬಗ್ಗೆ ಏನು ನಡೀತಾ ಇದೆ, ಏನು ಆಗ್ತಾ ಇದೆ ಅಂತ ವಿಚಾರಿಸಿ ನೋಡಿದಾಗ ಇದರ ಬಗ್ಗೆ ಸರಿಯಾದ ರೀತಿಯಲ್ಲಿ ತನಿಖೆ ಯಾವುದೂ ನಡೀತಾ ಇಲ್ಲ. ಇಲ್ಲಿವರೆಗೂ ಏನೂ ನಡೆದಿಲ್ಲ. ನಾವು ನಿಮಗೆಲ್ಲ ತಿಳಿದಿರ್ಬೇಕು, ಇಲ್ಲಿವರೆಗೂ ಏನೂ ನಡೆದಿಲ್ಲ ಅದರ ಬಗ್ಗೆ. ಮತ್ತೆ ಅದರ ತನಿಖೆಯನ್ನು ದಾರಿ ತಪ್ಪಿಸುವ ಕೆಲಸವೂ ಕೂಡ ನಡೀತಾ ಇದೆ. ಇದರಿಂದ ನಾವು ಸಂಬಂಧಪಟ್ಟ ಇಲಾಖೆಯವರನ್ನು ಅವರನ್ನು ಒತ್ತಾಯ ಮಾಡೋದಕ್ಕೋಸ್ಕರ, ಅಂದರೆ.
ಗರ್ವಾಲೆ ಕೊಡವ ಸಮಾಜದ ನಿರ್ದೇಶಕ ಸರ್ಕಂಡ ಸೋಮಯ್ಯ ಮಾತನಾಡಿ, ವಿದ್ಯಾರ್ಥಿನಿಯ ಕುತ್ತಿಗೆ ಕಡಿದು ಹತ್ಯೆ ಮಾಡಿರುವ ಘಟನೆ ಇಡೀ ಮನುಕುಲವೇ ತಲೆತಗ್ಗಿಸುವ ಕೃತ್ಯವಾಗಿದೆ. ಪೊಲೀಸರಿಂದ ಘಟನೆ ಕುರಿತು ನಡೆದ ತನಿಖೆ ಹಲವು ಸಂಶಯಗಳನ್ನು ಹುಟ್ಟುಹಾಕಿದೆ. ದುಷ್ಕೃತ್ಯಕ್ಕೆ ಬಳಸಿದ ಮಾರಕಾಯುಧ ಸಿಕ್ಕಿದ ಸ್ವಲ್ಪ ದೂರದಲ್ಲಿಯೇ ಮೀನಾಳ ರುಂಡವಿದ್ದರೂ ಅದನ್ನು ಪತ್ತೆ ಮಾಡಲು ಯಾಕೆ ಸಾಧ್ಯವಾಗಿಲ್ಲವೆಂದು ಪ್ರಶ್ನೆ ಮಾಡಿದರು. ದುಷ್ಕೃತ್ಯವೆಸಗಿದ ಆರೋಪಿಯನ್ನ ವಾಹನದಲ್ಲಿ ಕರೆತಂದ ವ್ಯಕ್ತಿ ಸ್ಥಳೀಯ ಪ್ರಭಾವಿ ವ್ಯಕ್ತಿಯಾಗಿದ್ದಾನೆ. ವಾಹನವನ್ನು ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದರೂ ಆರೋಪಿಯೊಂದಿಗೆ ಇದ್ದ ವ್ಯಕ್ತಿ ಇಂದಿಗೂ ಕೂಡ ವಿಚಾರಣೆ ಇಲ್ಲದೆ ಹೊರಗಿದ್ದಾನೆ ಎಂದು ಆರೋಪಿಸಿದವರು, ದುಷ್ಕೃತ್ಯವೆಸಗಿದ ಆರೋಪಿಯೊಂದಿಗೆ ಇದ್ದವರನ್ನು ಬಂಧಿಸಿ ಸೂಕ್ತ ವಿಚಾರಣೆ ಮತ್ತು ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು. ಪ್ರಕರಣವನ್ನು ಸಿಐಡಿ ತನಿಖೆಗೆ ಒಪ್ಪಿಸಬೇಕೆಂದು ಒತ್ತಾಯಿಸಿ ಮುಖ್ಯಮಂತ್ರಿಗಳು, ಜಿಲ್ಲೆಯ ಇಬ್ಬರು ಶಾಸಕರು, ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸುವುದಾಗಿ ತಿಳಿಸಿದರು.
ಹಾಗೇನೆ ಕೊಲೆಗಡಕ ಪಾಪಿನ ಒಂದು ಧಿಕ್ಕಾರ ಹೇಳ್ತಾ ಇವತ್ತಿನ ಈ ನಮ್ಮ ಈ ಪ್ರೆಸ್ ಮೀಟನ್ನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ನಾನು ಗರ್ವಾಲೆ ಕೊಡವ ಸಮಾಜದ ಡೈರೆಕ್ಟರ್ ಆಗಿ ಸರ್ಕಂಡ ಸೋಮಯ್ಯ ಅಂತೇಳಿ. ಇಲ್ಲಿ ಬಹುಶಃ ನಮಗೆಲ್ಲ ತಿಳಿದಿರೋ ಹಾಗೆ ನಿಜವಾಗ್ಲೂ ಬೇಜಾರಾದ ವಿಷಯ ಅಂತ ಹೇಳಿದ್ರೆ, ಕೆಟ್ಟಗಳಿಗೆ ಕೊಲೆಗಳು, ಹೊಡೆದಾಟಗಳು ಇದು ಸಾಮಾನ್ಯವಾಗಿ ನಡೆಯುವಂಥದ್ದು. ನಾವು ನಮ್ಮ ಸರ್ವಿಸ್ನಲ್ಲಿ ನಾವು ನೋಡಿದ ನಡೆಯುವಂಥದ್ದು. ಬಟ್ ಇದು ತೀರಾ ಮನುಷ್ಯ ಮನುಷ್ಯ ಕುಲಕ್ಕೆ, ಕೊಡಗಲ್ಲ ಕೊಡವರಲ್ಲ, ಮನುಷ್ಯ ಕುಲಕ್ಕೆ ಒಂದು ಅವಮಾನ ಇದು. ಮನುಷ್ಯ ಕುಲಕ್ಕೆ ಒಂದು ತಲೆ ಕಡಿದು ತಗೊಂಡು ಹೋಗಿರ್ತಾರೆ ಅಂತ ಹೇಳಿದ್ರೆ ಅದು ಎಷ್ಟರ ಮಟ್ಟಿಗೆ ಅದನ್ನ ವರ್ಣನೆ ಮಾಡೋಕೆ ಎಲ್ಲರೂ ಮಾಡಿದ್ದಾರೆ. ನಾವು ಮಾಡಿದ್ರೆ ಅದು ಗೊತ್ತಾಗೋದು ಅಂತಲ್ಲ. ಬಟ್ ಅಷ್ಟಾದ್ರೂ ಕೂಡ ಈ ಸಹಕಾರ ಮಾಡೋದಂತ ನಮಗೆ ಹೆಸರು ಹೇಳಿಕ್ಕೂ ಇಲ್ಲಿ ಏನು ಭಯ ಇಲ್ಲ. ಈ ಒಂದು ಎಫ್ ಆರ್ I ಕಾಪಿಲಿ ಕೂಡ ಆ ಮುದ್ದಣ್ಣ ಮನು ಅನ್ನೋ ಮಧು ಅನ್ನೋರ ಹೆಸರು ಮೆನ್ಷನ್ ಆಗಿದೆ. ಆದರೂ ಕೂಡ ಇವತ್ತುವರೆಗೆ ಅವರು ಹೊರಗೇನೆ ಇದ್ದಾರೆ. ಯಾಕಂತ ಹೇಳಿದ್ರೆ ಕೃತ್ಯ ನಡೆದಾಗ ಅವರು ಸ್ಪಾಟಲ್ಲಿ ಇದ್ದಾರೆ. ಯಾಕಂದ್ರೆ ನಾವು ಇಲ್ಲಿ ಯಾರೋ ಹೇಳಿಕೆ ಮತ್ತು ಕೇಳಿ ಹೇಳ್ತಿರೋದಂಥದ್ದಲ್ಲ. ನಾವು ಖುದ್ದು ಹೋಗಿದ್ದೀವಿ. ನಾವು ಎರಡು ಸಂಘದವರು ಸೇರಿ ಅವ್ರ ಮನೆಗೆ ಖುದ್ದು ಭೇಟಿ ನಡೆದು ನಡೆದು ಅಲ್ಲಿ ಏನಾಗಿದೆ ಅನ್ನೋದನ್ನ ಕೂಲಂಕುಷವಾಗಿ ತಿಳ್ಕೊಂಡು ನಾವು ಇಲ್ಲಿ ಮಾತಾಡ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ಗರ್ವಾಲೆ ಕೊಡವ ಸಮಾಜದ ಕಾರ್ಯದರ್ಶಿ ತಾಚಮಂಡ ಈರಪ್ಪ, ಏಳುನಾಡು ಕೊಡವ ಸಂಘದ ಉಪಾಧ್ಯಕ್ಷ ಐಮಡಿಯಂಡ ಭೀಮಯ್ಯ, ಖಜಾಂಚಿ ಕಂದಿಕಂಡ ದೇವಯ್ಯ ಮತ್ತು ಸಹ ಕಾರ್ಯದರ್ಶಿ ಗೌಡಂಡ ಕುಂಜಪ್ಪ ಪಾಲ್ಗೊಂಡಿದ್ದರು.